ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. ವಿಡಿಯೋ ನೋಡಾಕತ್ತಿರೋ ಪ್ರತಿಯೊಬ್ಬರಿಗೂ ಕೂಡ ಬೇಸಿಗೆ ಕಾಲದ ನಮಸ್ಕಾರಗಳು. ನೋಡ್ರಿ, ಬಂತಪ್ಪ ಬಂತು ಬೇಸಿಗೆ ಬಂತು ಅನ್ನುವ ಹಾಗೆ ನಮ್ದು ಬೇಸಿಗೆ ಕಾಲ ಶುರುವಾಯಿತು. ಬೇಸಿಗೆ ಬಿಸಿಲು ಸ್ಟಾರ್ಟ್ ಆಯಿತು ಅಂದ್ರೆ ಎಲ್ಲರೂ ತಲೆಯೊಳಗೆ ಓಡೋದು ಹಪ್ಪಳ, ಸಂಡ್ಗಿ, ಗೌಲಿ, ಸೌತೆ ಬೀಜ, ಶಾವ್ಗೆ, ಶಾಣ್ಗಿ ಮಾಡೋದು ಮಾಡಬೇಕು ಅನ್ನೋದು. ಹಂಗೆ ನಾ ಈಸಿಯಾಗಿ ಒಂದೇ ದಿನದಲ್ಲಿ ಹಪ್ಪಳ ರೆಡಿ ಮಾಡ್ಕೊಂಡೇನಿ. ಅದನ್ನು ಹೆಂಗೆ ಹೆಂಗೆ ಮಾಡೀನಿ ಅಂತ ತೋರಿಸ್ತೀನಿ, ನೋಡೋಣ ಬರ್ರಿ. ನೋಡಿರಿ, ಒಂದೇ ದಿನದೊಳಗೆ ರೆಡಿ ಮಾಡ್ಕೊಂಡಿರೋ ಹಪ್ಪಳ ಇದಕ್ಕಾರ ತೋರ್ಸಾತೀನಿ. ಇವಾಗ 3-4 ದಿನಗಂಟ್ಲೆ ನೆನೆಸ್ಬೇಕು, ಕಾಯಬೇಕು, ರುಬ್ಬಬೇಕು, ಹಾಗೆ ಹೀಗೆ ಅನ್ನೋ ಟೆನ್ಷನ್ ಇಲ್ಲ. ಬೇಕಾದಂಗೆ ನಮ್ದು ಬಿಜಿ ಇದ್ದರೂ ಕೂಡ, ಡ್ಯೂಟಿ ಒತ್ತಡ ಇದ್ದರೂ ಕೂಡ ಒಂದೇ ದಿನದಲ್ಲೇ ಹೆಂಗೆ ರೆಡಿ ಮಾಡ್ಕೊಳ್ಳೋದು ಅಂತ. ಇವು ಮತ್ತು ಅಷ್ಟೇ ಭಾಳ ಸ್ಮೂತಾಗಿ ಬರ್ತಾವೆ ರೀ, ಮತ್ತು ಭಾಳ ಪಳ್ಳು ಅದು ಹೇಳ್ತಾರಲ್ಲ, ಬಾಯಾಗಿಟ್ರೆ ಕರಗ್ತಾವಂತ. ಇದನ್ನು ಬರೀ ಹೇಳಿದರೆ ನೋಡಿದರೆ ಸಾಲದು, ಈ ಹಪ್ಪಳನ ಸ್ವತಃ ನಾವು ಮಾಡಿ ನೋಡಿದಾಗ ಅದರ ಅನುಭವ ಚೆನ್ನಾಗಿರ್ತೈತಿ. ನೋಡಿರಿ, ಇದಕ್ಕೆ ನಾನಿಲ್ಲಿ ಹಿಂದಿನ ದಿನ ರಾತ್ರಿ ಏನು ಮಾಡಿದ್ನೆ, 1-2 ಗಂಟೆ ಮುಂಚೆ ಅಕ್ಕಿ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ನಾವು ದೋಸೆಗೆಲ್ಲ ಹಾಕ್ಕೊತೀವಲ್ಲ ಹಂಗೆ ಹಾಕಿ ರುಬ್ಬಿ ಇಟ್ಕೊಂಡಿದ್ನಿ. ಕೇವಲ ಇದನ್ನು ಸಾಯಂಕಾಲ ಡ್ಯೂಟಿಯಿಂದ ಬಂದ ತಕ್ಷಣ ನೆನೆ ಇಟ್ಟು, 4 ಗಂಟೆಗೆ ನೆನೆ ಇಟ್ಟು ಒಂದು 6-7 ಗಂಟೆ ಹಂಗೆ ರುಬ್ಬಿಟ್ಕೊಂಡಿದ್ನಿ. ಬೆಳಗಿನ ಜಾವ ಅದಕ್ಕೆ ನೀರು ಸೇರಿಸಿ ಫುಲ್ ನೀರಾಗಬೇಕದು. ಎಷ್ಟು ಸಾಧ್ಯನೋ ಅಷ್ಟು ನೀರು ನೀರು ನೋಡ್ರಿ, ಅಲ್ಲಿ ಎತ್ತಿ ತೋರಿಸ್ತಾ ಇದ್ದೀನಲ್ಲ, ಹೀಗೆ ಪೂರ್ತಿ ನೀರಾಗಬೇಕು ಹಿಟ್ಟು. ಹಂಗೆ ಅಷ್ಟೊಂದು ನೀರನ್ನು ಸೇರಿಸ್ಕೊಂಡು ಅದನ್ನು ಏನು ಮಾಡಬೇಕು, ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು. ನಾನು ಯಾವುದೇ ರೀತಿಯಾಗಿ ಇಲ್ಲಿ ಸೋಡಾ ಪುಡಿ ಬಳಸಿಲ್ಲ. ಜೀರಿಗೆ ಮತ್ತು ಉಪ್ಪು ಅಷ್ಟು ಹಾಕಿ ಇವಾಗ ಅದನ್ನು ಏನು ಮಾಡಬೇಕು, ಪೂರ್ತಿ ಕುದಿಯೋಕೆ ಇಟ್ಕೊಳ್ಳೋದು. ಕೈ ಆಡಿಸ್ತಿರ್ಬೇಕು. ಹೀಗೆ ಹಿಂಗೆ ಸ್ವಲ್ಪ ಸ್ವಲ್ಪ ಅದು ಗಟ್ಟಿ ಆಗಕ್ಕೆ ಬಂದಾಗ ಹಪ್ಳದ ಖಾರ ಅಂತ ಸಿಗುತ್ತಲ್ಲ, ಹಪ್ಳದ ಖಾರ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ಸೋಡಾ ಪುಡಿ ಹಾಕಿಲ್ಲ, ಅದ್ರ ಬದಲಿಗೆ ಹಪ್ಳದ ಖಾರ ಅದನ್ನು ಹಾಕಿದ್ದೀನಿ. ಇದನ್ನು ಸ್ಯಾಂಡ್ಗೆ ಹಪ್ಪಳ ಎಲ್ಲ ಮಾಡಬೇಕಿದ್ರೆ ಸೋಡಾ ಪುಡಿ ಬದಲಿಗೆ ಹಪ್ಳದ ಖಾರನೇ ಹಾಕಿದರೆ ಚೆನ್ನಾಗಿರುತ್ತಂತೆ. ಯಾಕಂದರೆ ಸೋಡಾ ಎಲ್ಲ ಹಾಕಿದರೆ ಎಣ್ಣೆ ಜಾಸ್ತಿ ಕುಡಿತವೆ ಅಂತಾರಲ್ಲ, ಬಟ್ ಈ ಹಪ್ಳದ ಖಾರ ಹಾಕೋದ್ರಿಂದ ಎಣ್ಣೆ ಜಾಸ್ತಿ ತಿನ್ನಲ್ಲ ಅವಾಗ. ಅದಕ್ಕೋಸ್ಕರ ಅದನ್ನೊಂದು ಸ್ವಲ್ಪ ಹಾಕ್ಕೊಂಬಿಟ್ಟು ಇವಾಗ ಏನು ಮಾಡೋದು, ಹಿಂಗೆ ಹಿಂಗೆ ಕೈ ಆಡಿಸ್ತಾನೆ ಇರಬೇಕು ಕಂಟಿನ್ಯೂ. ಒಂದು ಸ್ವಲ್ಪ ಹಿಟ್ಟಿತ್ತು ಅಂದರೆ ಒಂದು 20 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡ್ತೈತಿ. ಜಾಸ್ತಿ ಇತ್ತು ಅಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ಕೊಟ್ಟರೆ ಸಾಕು, ನಮ್ದು ಇನ್ಸ್ಟಂಟಾಗಿ ಒಂದೇ ದಿನದಲ್ಲಿ ಈಸಿಯಾಗಿ ಹಪ್ಪಳ ಮಾಡ್ಕೋಬೋದು. ಇವಾಗ ನೋಡಿರಿ, ಪೂರ್ತಿ ನೀರಿದ್ದಿದ್ದು ಹಿಟ್ಟು ಇವಾಗ ಆಲ್ರೆಡಿ ಗಟ್ಟಿ ಆಗಕ್ಕೆ ಬಂದೈತಿ. ಸ್ಪೂನಿಂದ ಹಿಂಗೆ ಅಂದು ಹಿಂದ್ಗಡೆ ನಾವು ನೋಡಿದ್ರೆ ಅದು ಒಟ್ಟೆ ಬೀಳಬಾರ್ದು. ಅದಕ್ಕೆ ಸ್ಪೂನಿಗೆ ಅಂಟಿರಬೇಕು, ಲೇಯರ್ ಲೇಯರ್ ಥರ ಅಂಟಿದಂಗೆ ಕಂಡ್ರೆ ಅವಾಗ ನಮ್ಮದು ಹಿಟ್ಟು ಪರ್ಫೆಕ್ಟ್ ಆಗೈತಿ ಅಂತ. ಇವಾಗ ಹಂಗೆ ಒಟ್ಟಿನಲ್ಲಿ ಕೈ ಆಡಿಸೋದು ಇಂಪಾರ್ಟೆಂಟ್ ರೀ ಇದ್ರೊಳಗೆ. ಯಾಕಂದರೆ ಅಕ್ಕಿ ಹಿಟ್ಟಿರೋದ್ರಿಂದ ಅದು ಬೇಗನೆ ಗಟ್ಟಿಯಾಗಿಬಿಡುತ್ತೆ. ಸ್ವಲ್ಪ ಕೈ ಬಿಟ್ಟರು ಸಾಕು, ತಳ ಹಿಡ್ಕೊಳೋದು ಅಥವಾ ಸೀದೋಗುತ್ತೆ ಅಂತೀವಲ್ಲ, ಹಾಗೆಲ್ಲ ಆಗುತ್ತೆ. ಇವಾಗ ನೋಡಿರಿ, ಸ್ಪೂನಿಂದ ಹಿಂಗೆ ಎತ್ತೆತ್ತು ನೋಡಿದಾಗ ಸ್ಪೂನಿಗೆ ಅಂಟಿರೋ ಥರ ಕಾಣ್ತು ಅಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಅದನ್ನ ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡ್ಬೋದು, ಇಲ್ಲ ಬಿಸಿ ಇದ್ದಾಗಲೂ ಹಾಕ್ಬೋದು. ಇವಾಗ ನಾನಿಲ್ಲಿ ಹಪ್ಪಳ ಹಾಕೋಕೆ ಒಂದು ದೊಡ್ಡ ಕವರನ್ನು ತೊಗೊಂಡು ತೊಳೆದು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೆಲಕ್ಕೆ ಹಾಕ್ಕೊಂಡು.
ಇದು ಟೆರೆಸ್ ಮೇಲ್ಗಡೆ ಅಲ್ವಾ, ಆಲ್ರೆಡಿ ನೆಲ ಒರೆಸ್ಕೊಂಡಿದ್ದೆ, ಅದಕ್ಕೆ ಡೈರೆಕ್ಟ್ ಕವರ್ ಹಾಕಿ ಇವಾಗ ಹಾಗೆ ಆರ್ಕೊತನ ಅದನ್ನು. ಏಕೆಂದರೆ ಬೆಳಗ್ಗೆ ನಾನು ಡ್ಯೂಟಿಗೆ ಹೋಗೋ ಅವಸರದಾಗ ಹಾಕಿರೋದ್ರಿಂದ ಆರಕ್ಕೆ ತಣ್ಣಗಾಗಕ್ಕೆ ಬಿಟ್ಟಿಲ್ಲ, ಹಾಗೆ ಬಿಸಿ ಬಿಸಿ ಇದ್ದಾಗಲೇ ಹಾಕ್ತಾಯಿದ್ದೀನಿ. ಮತ್ತು ಇದನ್ನು ಹಾಕ್ಬೇಕಿದ್ರೆ ಈ ಸ್ಪೂನ್ ನಾನು ತೊಗೊಂಡಿದ್ದೀನಲ್ಲ, ಇದು ಚಿಕ್ಕದಾಯಿತು. ಇದಕ್ಕಿಂತ ಸ್ವಲ್ಪ ದೊಡ್ಡದು ಅನ್ನದ ಚಮಚ ಅಂತೀವಿ ನಾವು ಉತ್ತರ ಕರ್ನಾಟಕ ಸೈಡ್. ಈ ಮದುವೆ ಸಮಾರಂಭಗಳೆಲ್ಲ ದೊಡ್ಡ ದೊಡ್ಡದು ಅನ್ನದ ಸ್ಪೂನ್ ಬಳಸ್ತಾರಲ್ಲ, ಅಂಥ ಸ್ಪೂನ್ ಆದರೆ ಹಪ್ಪಳ ಅಗಲವಾಗಿ ಚೆನ್ನಾಗಿ ಬರ್ತೈತಿ. ಸೇಮ್ ನಾವು ಒತ್ತಿದ ಹಪ್ಪಳದ ಥರಕ್ಕಿಂತಲೂ ಸೂಪರಾಗಿ ಬರ್ತೈತಿ. ಆದರೆ ನಾನಿಲ್ಲಿ ಮನೆಗೆ ಬಳಸೋದು ಅನ್ನದ ಕೈ ಸಣ್ಣದಿತ್ತಿದು, ಅದರಲ್ಲೇ ಹಾಕ್ತಾಯಿದ್ದೀನಿ. ಇಷ್ಟೇ, ಅದನ್ನು ಯಾವುದೇ ಕಾರಣಕ್ಕೂ ತಿಕ್ಕಂಗಿಲ್ಲ ನೋಡಿರಿ ನಡು. ನೀವು ಒಂದು ಕಡೆಯಿಂದ ಹಿಂಗೆ ಲೇಯರ್ ಥರ ಹಾಕಿದವ್ರ ಥರ ಹಾಕಿ ಹಾಗೆ ಬಿಟ್ಬಿಡ್ಬೋದು. ಇದನ್ನು ಬೆಳಗ್ಗೆ ನಾನು 8 ಗಂಟೆ ಅಷ್ಟೊತ್ತಿಗೆಲ್ಲ ರೆಡಿ ಮಾಡಿಕೊಂಡು ಹಾಕಿರೋದಿದೆ. ಹಾಕಿ ಇಡೀ ದಿನ ಬಿಸಿಲಿಗೆ ಒಂದೇ ದಿನ ಬಿಟ್ಟರೆ ಸಾಕು, ಸಾಯಂಕಾಲ ಅನ್ನೋ ಅಷ್ಟೊತ್ತಿಗೆ ಒಣಗಿ ರೆಡಿಯಾಗಿರ್ತಾವ್ರಿ ಅವು. ನೋಡಿರಿ, ಸಾಯಂಕಾಲ ನಾವು ಡ್ಯೂಟಿಯಿಂದ ಬರೋ ಅಷ್ಟೊತ್ತಿಗೆ ಒಣಗಿ ರೆಡಿಯಾಗಿರ್ರಿ. ಈಗ ಅವನ್ನೊಂದು ತಟ್ಟೆ ಒಳಗೆ ಹಾಕೊಂಬಂದು ನಿಮಗೆ ಕರೆದು ತೋರಿಸ್ತಾ ಇದ್ದೀನಿ. ಇವು ನಿಜವಾಗ್ಲೂ ಎಷ್ಟು ಸೂಪರ್ ಬರ್ತಂದ್ರೆ ಫಸ್ಟ್ ಟೈಮ್ ಮಾಡಿದಾಗ ನನಗೂ ಏ ಹಿಂಗೆ ಮಾಡ್ರೆ ಹೆಂಗೆ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ, ಹೆಂಗೆ ಮಾಡೋಣ ಅಂತ. ಬಟ್ ಆಮೇಲೆ ಅನ್ನಿಸ್ತು, ನಾವು ಒತ್ತು ಹಪ್ಪಳ ಇದ್ರಕ್ಕಿಂತಲೂ ಭಾಳ ಈಜಿ ಮತ್ತು ಭಾಳ ಮೆತ್ತಗೆ ಬರ್ತಾವೆ ರೀ. ಅಂದರೆ ಗರಿ ಗರಿ ಅಷ್ಟೇ ಮೃದುವಾಗಿರ್ತವೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ನು ತಿಂದವ್ರಿಗೆ ಗೊತ್ತು. ನೀವು ಕೂಡ ಈ ವಿಧಾನದೊಳಗೆ ಮಾಡಿ ನೋಡಿರಿ, ನಿಮ್ಗೆ ಹೆಂಗೆ ಬಂತು ಅಥವಾ ನಿಮ್ಮ ಮನೇಲಿ ಏನಂದರು ಅಂತ ಕಮೆಂಟ್ಸ್ ಮಾಡೋದನ್ನು ಮರಿಬೇಡ್ರಿ. ಯಾರು ಹೊಸದಾಗಿ ನಮ್ಮ ವಿಡಿಯೋನ ನೋಡಾಕತ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಂಗೆ ನಾನು ಮಾಡ್ರೋ ಈ ವಿಧಾನ ಒಂದೇ ದಿನದಲ್ಲಿ ರೆಡಿ ಮಾಡ್ಕೊಂಡಂಥ ಇನ್ಸ್ಟಂಟ್ ಹಪ್ಪಳ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ನನ್ನೆಲ್ಲ ಸ್ನೇಹಿತರಿಗೂ ಕೂಡ ಕೇಳ್ತಾಯಿದ್ದೀನಿ, ಯಾರು ನೋಡಾಕತ್ತೀರಿ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಮ್ಮ ಫ್ಯಾಮ್ಲಿಯನ್ನು ದೊಡ್ಡ ಫ್ಯಾಮ್ಲಿಯಾಗಿ ಬೆಳೆಯೋದಕ್ಕೆ ಸಹಕಾರ ನೀಡಿರಿ. ಹಾಗೆ ಏನಾದರೂ ಕೂಡ ಸಜೆಷನ್ ಹೇಳೋದಿತ್ತಂದ್ರೆ ಸಜೆಷನ್ ಕೂಡ ಹೇಳ್ರಿ. Thank you.